ಹಲೋ ಫ್ರೆಂಡ್ಸ್, ಕೇವಲ 2 ಗ್ರಾಮಲ್ಲಿ ರೆಡಿಯಾಗಿರುವಂಥ ಇಯರಿಂಗ್ಸು ಮತ್ತು 4 ಗ್ರಾಮಲ್ಲಿ ರೆಡಿಯಾಗಿರುವಂಥ ಇಯರಿಂಗ್ಸ್ ಇದು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಡಿಸೈನ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತಕ್ಕೊಳ್ಳಿ ಬೇಗನೆ, ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಒಂದು ವಾಲೆ ಬರೀ ಇನ್ನೂ ತುಂಬಾ ಚೆನ್ನಾಗಿರುವಂತಹ ಇಯರಿಂಗ್ಸು, ಬ್ಲ್ಯಾಕ್ ಮತ್ತು ವೈಟ್ ಕಲರ್ ಪರ್ಲಲ್ಲಿ ರೆಡಿಯಾಗಿರುವಂಥದ್ದು. ಬರೀ 279 ರೂಪಾಯಿಗೆ ಸಿಗ್ತಾ ಇದೆ. ನೀವೇನಾದರೂ ತೊಗೊತೀವಿ ಅಂದರೆ ನನಗೆ ಕಮೆಂಟ್ಸ್ ಮಾಡಿ ತಿಳಿಸಿ. ತುಂಬ ಅಟ್ರಾಕ್ಟ್ ಆಗಿರುವಂಥ ಇಯರಿಂಗ್ಸ್ಗಳಿವು. ಬನ್ನಿ ಫ್ರೆಂಡ್ಸ್, ಈ ಒಂದು ಉಂಗುರಗಳನ್ನ ನೀವು ನೋಡಿಲ್ಲ ಅಂದ್ಕೊತೀರಿ. ಬರೀ ಏನಪ್ಪ ಅಂದರೆ 1ರಿಂದ 1.5 ಗ್ರಾಮ್ಗೆ ರೆಡಿಯಾಗಿರುವಂತಹ ಇಯರಿಂಗ್ಸು. ತುಂಬ ಜನ ಕೇಳ್ತಿರ್ತಾರೆ, ಏನು ಮಾಡೋದು ಈ ರೀತಿಯ 1 ಗ್ರಾಮ್ 1.5 ಇಯರಿಂಗ್ಸ್ನ, ಸಾರಿ, ರಿಂಗ್ಸ್ನ ತೊಗೊಂಡ್ರೆ ಬಾಳಿಕೆ ಬರುತ್ತಾ ಇಲ್ವಾ ಅನ್ನೋರು ತುಂಬ ಜನ ಕೇಳೋರಿಗೆ ಇದೊಂದು ಉದಾಹರಣೆ. ಇಲ್ಲ, ತುಂಬ ಮುದ್ದಾಗಿ ಬಂದಿರ್ತವೆ, ಯಾವುದೇ ಕಾರಣಕ್ಕೂ ಕಟ್ಟಾಗಲ್ಲ, ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ. ನೀವೇನಾದರೂ ಮಾಡಿಸ್ಕೊತೀವಿ ಅಂದರೆ ಧನಲಕ್ಷ್ಮಿ ಜ್ಯುವೆಲರ್ಸ್ ಮಳವಳ್ಳಿಗೆ ಒಂದ್ಸಲ ವಿಸಿಟ್ ಕೊಡಿ ಫ್ರೆಂಡ್ಸ್. ಈ ರೀತಿಯ ಒಂದು ವಾಲೆಗಳು ನೀವು ನೋಡಿರ್ತೀರ, ಗ್ಯಾರಂಟಿ ವಾಲೆಗಳು ಇವು, ಬಣ್ಣ ಹೋಗಲ್ಲ ಅಂತ ಹೇಳ್ತಾ ಇರ್ತಾರೆ. ಒಂದು ವರ್ಷ ಗ್ಯಾರಂಟಿ ಇರುತ್ತೆ. ನೀವು ತೊಗೊಳ್ತೀವಿ ಅಂದರೆ ಸ್ಕ್ರೀನ್ ಮೇಲೆ ಕಾಣೋ ನಂಬರ್ಗೆ ವಾಟ್ಸಪ್ ಮಾಡಿ. ಮತ್ತು ಏನಪ್ಪ ಅಂದರೆ ಇದ್ರ ಬೆಲೆ ಬಂದು ಬರೀ 350 ರೂಪಾಯಿಗೆ ಸಿಗ್ತಾ ಇದೆ. ನೀವೇನಾದರೂ ಮನೆ ಹತ್ರ ಡೈಲಿ ವೇರ್ ಹಾಕ್ಕೊಳ್ತೀವಿ ಅಂದರೆ ಕಲರ್ ವೈಸಲ್ಲಿ ಸಿಗುತ್ತೆ. ನಿಮ್ಗೆ ಯಾವ ಕಲರ್ ಬೇಕು ಅಂತ ವಾಟ್ಸಪ್ ಮೂಲಕ ಮೆನ್ಷನ್ ಮಾಡಿ, ಅದೇ ರೀತಿಯ ಕಲರ್ನ ನಾವು ನಿಮಗೆ ಕಳಿಸ್ಕೊಡ್ತೀವಿ. 350 ರೂಪಾಯಿಗೆ ಫ್ರೀ ಶಿಪ್ಪಿಂಗ್ ಇದೆ, ಯಾವುದೇ ಕಾರಣಕ್ಕೂ ಚಾರ್ಜಸ್ ಹಾಕಲ್ಲ ಫ್ರೆಂಡ್ಸ್. ವಾಲೆ ಬಂದು ಒಂದು ವರ್ಷ ಗ್ಯಾರಂಟಿ ಇದೆ, ಯಾವುದೇ ಕಾರಣಕ್ಕೂ ಬಣ್ಣ ಹೋದರೆ ರಿಟರ್ನ್ ಇದೆ. ಸ್ಟಾಕು ತುಂಬ ಕಡಿಮೆ ಇದೆ, ಅದರಿಂದ ಬೇಗ ಕೂಡಲೇ ಆನ್ಲೈನ್ ಮೂಲಕ ಆರ್ಡ್ರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಒಳ್ಳೆ ಕ್ವಾಲಿಟಿಯಿಂದ ಬಂದಿದ್ದಾವೆ. ಇದು 2 ಇನ್ 1 ಇಯರಿಂಗ್ಸ್ ಅಂತ ಹೇಳ್ಬಿಟ್ಟು ಹೊಸ್ದಾಗಿ ತೋರಿಸ್ತಾ ಇದ್ದಾರೆ. ಪ್ರೇಮ್ ಶಿವ ಜ್ಯುವೆಲರ್ಸ್ ಅವರ ಹತ್ರ ಸಿಗುತ್ತೆ. ನೀವೇನಾದರೂ ಸೊ ವೈಟ್ ಕಲರ್ ಸ್ಟೋನು ಇಯರಿಂಗ್ಸ್ ಜೊತೆಗೆ ಪ್ಲೇಟ್ ಸಿಗ್ತವೆ, ಕಲರ್ ಕಲರ್ ಪ್ಲೇಟು. ನಿಮ್ಗೆ ಯಾವ ಪ್ಲೇಟ್ ಬೇಕಾರೋ ಆ ಪ್ಲೇಟ್ ಹಾಕೊಬೋದು. ಸ್ಯಾರಿ ಮ್ಯಾಚಿಂಗು 2 ಗ್ರಾಮ್ಗೆಲ್ಲ ಫಿನಿಶ್ ಆಗಿದೆ. ನೀವು ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಸೊ ನನ್ನ ಒಂದು ವಿಡಿಯೋನ ಫಾಲೋ ಮಾಡ್ತಾಯಿರಿ.